Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಪಹಲ್ಗಾಮ್ನಲ್ಲಿ ಉಗ್ರರನ್ನ ಚೂಬಿಟ್ಟು ಅಮಾಯಕ ಹಿಂದೂಗಳ ಹತ್ಯೆ ಮಾಡಿಸಿದ್ದ ಪಾಕಿಸ್ತಾನಕ್ಕೆ ಭಾರತ ಸರಿಯಾಗಿಯೇ ಉತ್ತರ ಕೊಟ್ಟಿದೆ. ಭಾರತವನ್ನ ಕೆಣಕಿದ ತಪ್ಪಿಗೆ ಪಾಕಿಸ್ತಾನದಲ್ಲೀಗ ಜೀವಜಲಕ್ಕೆ ಕುತ್ತು ಬಂದಿದೆ. ಹನಿ ಹನಿ ನೀರಿಗೂ ಜನ ಪರದಾಡೋ ಸ್ಥಿತಿ ಎದುರಾಗಿದೆ. ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ರದ್ದುಪಡಿಸಿದ ಬೆನ್ನಲ್ಲೇ ಪಾಕಿಸ್ತಾನ ತತ್ತರಿಸಿ ಹೋಗಿದೆ. ಇಂದು ನೀರಿಗೆ ತತ್ವಾರ ಎದುರಾಗಿದ್ರೆ ಮುಂದೆ ಪ್ರವಾಹಕ್ಕೆ ಪಾಕಿಸ್ತಾನ ಕೊಚ್ಚಿ ಹೋಗುವ ಭೀತಿ ಅಧಿಕಾರಿಗಳನ್ನ ಕಾಡುತ್ತಿದೆ. ಈ ನಡುವಲ್ಲೇ ಬ್ರಹ್ಮಪುತ್ರ ನದಿ ವಿವಾದ ಕೆಣಕಿದ ಪಾಕ್ ಪ್ರಧಾನಿಗೆ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಹೇಮಂತ್ ಬಿಸ್ವ ಶರ್ಮಾ ಮುಟ್ಟಿಕೊಳ್ಳುವಂತ ಉತ್ತರ ಕೊಟ್ಟಿದ್ದಾರೆ. ಹಾಗಾದ್ರೆ ಪಾಕಿಸ್ತಾನದ ಮುಂದಿನ ಕಥೆ ಏನು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ ಅಖಂಡ ಭಾರತ ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಭಾರತದ ಮುಕುಟಮಣಿಯಂತಿರೋ ಕಾಶ್ಮೀರ ಪಹಲ್ಗಾಮ್ನ ಪ್ರಕೃತಿಯ ಮಡಲ್ನಲ್ಲಿ ಸ್ವಚ್ಛಂದವಾಗಿ ವಿಹರಿಸ್ತಾ ಇದ್ದ ಹಿಂದೂ ಪ್ರವಾಸಿಗರನ್ನ ಉಗ್ರರು ಹತ್ಯೆ ಮಾಡಿದ್ರು. ಹಿಂದೂಗಳು ಅನ್ನೋದನ್ನ ಖಚಿತಪಡಿಸಲು ಬಟ್ಟೆ ಬಿಚ್ಚಿ ಧರ್ಮ ಕೇಳಿ ಎದೆಗೆ ಗುಂಡಿಟ್ಟ ಉಗ್ರರಿಗೆ ಭಾರತದ ಬಿಜೆಪಿ ನೇತೃತ್ವದ ಸರ್ಕಾರ ಸರಿಯಾಗಿ ಉತ್ತರ ಕೊಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿ ನಡೆಸಿರುವ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಇಡೀ ವಿಶ್ವಕ್ಕೆ ಭಾರತದ ತಾಕತ್ತನ್ನ ಎತ್ತಿ ತೋರಿಸಿತ್ತು. ಸ್ವದೇಶಿ ನಿರ್ಮಿತ ಯುದ್ಧ ವಿಮಾನಗಳ ತಾಕತ್ತು ನೋಡಿ ಇದೀಗ ವಿಶ್ವವೇ ಬೆರಗಾಗಿದೆ. ಭಾರತದ ಮೇಲೆ ಕತ್ತಿ ಮಸೀತಿದ್ದ ಅದೆಷ್ಟೋ ದೇಶಗಳು ಬಾಲ ಮಡಚಿಕೊಂಡು ಕುಳಿತುಕೊಳ್ಳುವಂತೆ ಮಾಡಿದೆ. ವಿಶ್ವಗುರುವಾಗಲು ಹೊರಟಿರೋ ಭಾರತದ ತಾಕತ್ತನ್ನ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಹೆಚ್ಚಿಸಿದ್ದು ಸುಳ್ಳಲ್ಲ. ಉಗ್ರರನ್ನ ಪೋಷಿಸುತ್ತಿರುವ ಪಾಕಿಸ್ತಾನದ ವಿರುದ್ಧ ಯುದ್ಧ ಸಾರಿದ ಭಾರತ ಉಗ್ರರ ನೆಲೆಯನ್ನೇ ಉಡೀಸು ಮಾಡಿತ್ತು. ಇಷ್ಟಕ್ಕೆ ಸುಮ್ಮನಾಗದ ಭಾರತದ ಸರ್ಕಾರ ಸಿಂಧೂ ನದಿ ಒಪ್ಪಂದವನ್ನ ರದ್ದು ಮಾಡೋ ಮೂಲಕ ಪಾಕಿಸ್ತಾನಕ್ಕೆ ಶಾಕ್ ಕೊಟ್ಟಿದೆ. ಪಾಕಿಸ್ತಾನದ ಬಹುಭಾಗದ ಜನ ಕುಡಿತಿರೋದು ಭಾರತದಲ್ಲಿ ಹುಟ್ಟಿ ಭಾರತದಲ್ಲೇ ಹರಿದು ಪಾಕಿಸ್ತಾನದಲ್ಲಿ ಸಮುದ್ರ ಸೇರುವ ಸಿಂಧೂ ನದಿ ನೀರನ್ನ ಅನ್ನೋದನ್ನ ಪಾಕ್ ಮರೆತಿತ್ತು. ಅದ್ಯಾವಾಗ ಸಿಂಧೂ ನದಿ ನೀರಿನ ಹಂಚಿಕೆ ಒಪ್ಪಂದವನ್ನೇ ಭಾರತ ಸರ್ಕಾರ ರದ್ದು ಮಾಡ್ತೋ ಆವಾಗ್ಲೇ ಪಾಕಿಸ್ತಾನದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಶುರುವಾಗಿತ್ತು.
ಭಾರತದ ಹಿಮಾಲಯದಲ್ಲಿ ಹುಟ್ಟುವ ಸಿಂಧೂ ನದಿ ನೀರಿನ ಬಳಕೆಯನ್ನ ಹೆಚ್ಚಾಗಿ ಮಾಡ್ತಾ ಇರೋದೇ ಪಾಕಿಸ್ತಾನ. ಉಗ್ರರನ್ನ ಪೋಷಣೆ ಮಾಡುತ್ತಾ ಭಾರತದ ಮೇಲೆ ಕಾಲು ಕೆರೆದುಕೊಂಡು ಜಗಳಕ್ಕೆ ನಿಲ್ತಿದ್ರೂ ಕೂಡ ಕುತಂತ್ರಿ ಪಾಕಿಸ್ತಾನದ ತಂಟೆಗೆ ಭಾರತ ಹೋಗಿರಲಿಲ್ಲ. ಅದರಲ್ಲೂ ಕುಡಿಯೋ ನೀರಿಗೆ ತೊಂದರೆ ಕೊಡಬಾರದು ಅಂತ ಭಾರತ ಸುಮ್ಮನಾಗಿತ್ತು. ಅದ್ಯಾವಾಗ ಹಿಂದೂಗಳ ಧರ್ಮ ಪರೀಕ್ಷೆ ಮಾಡಿ ಹತ್ಯೆ ಮಾಡಿದ್ರೋ ಅವಾಗ್ಲೇ ನೋಡಿ ಭಾರತ ಸರ್ಕಾರ ಪಾಕಿಸ್ತಾನದ ಕುಡಿಯುವ ನೀರಿಗೆ ಬ್ರೇಕ್ ಹಾಕಿತ್ತು. ಸಿಂಧು ನದಿಯ ಜಲಾನಯನ ಪ್ರದೇಶದಲ್ಲಿ ಹತ್ತಾರು ನದಿಗಳು ಜನ್ಮ ತಾಳುತ್ತವೆ. ಆದರೆ ಈಗ ಭಾರತ ಸಿಂಧು ನದಿಯ ನೀರನ್ನೇ ಬಂದ್ ಮಾಡಿದ್ದು ಪಾಕಿಸ್ತಾನ ಅಣೆಕಟ್ಟು ಜಲಾನಯನ ಪ್ರದೇಶಗಳಲ್ಲಿ ನೀರಿನ ಮಟ್ಟ ಪಾತಾಳಕ್ಕೆ ಕುಸಿದಿದೆ. ಪಾಕಿಸ್ತಾನದಲ್ಲಿ ಕುಡಿಯೋ ನೀರಿಗೂ ಕುತ್ತು, ಸರ್ಕಾರದ ವಿರುದ್ಧವೇ ಜನರ ಆಕ್ರೋಶ. ಭಾರತದ ವಿರುದ್ಧ ಯುದ್ಧಕ್ಕೆ ಇಳಿದಿದ್ದ ಪಾಕಿಸ್ತಾನಕ್ಕೆ ಭಾರತ ಕೊಟ್ಟ ಏಟು ಸಾಮಾನ್ಯದ್ದಲ್ಲ. ಸಿಂಧು ನದಿಯನ್ನೇ ಆಶ್ರಯಿಸಿ ಬದುಕುತ್ತಿದ್ದ ಪಾಕಿಸ್ತಾನದ ಜನರಿಗೆ ಕುಡಿಯೋದಕ್ಕೆ ನೀರಿಲ್ಲದ ಪರಿಸ್ಥಿತಿ ಎದುರಾಗಿದೆ. ಸಿಂಧು ನದಿಯ ನೀರನ್ನ ಭಾರತ ತಡೆ ಹಿಡಿದಿದೆ. ಹೀಗಾಗಿ ಪಾಕಿಸ್ತಾನದ ಜಲಾಶಯಗಳಿಗೆ ಬೇಕಾದಷ್ಟು ನೀರು ಹರಿತಾ ಇಲ್ಲ. ಇದರಿಂದಾಗಿ ಕುಡಿಯೋ ನೀರಿಗೂ ಕುತ್ತು ಬಂದಿದ್ದು ಸರ್ಕಾರದ ವಿರುದ್ಧವೇ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜಲಾಶಯಗಳಲ್ಲಿ ನೀರಿಲ್ಲ, ಒಣಗುತ್ತಿದೆ ಕೃಷಿ ಭೂಮಿ. ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ರದ್ದು ಮಾಡಿರುವ ಭಾರತದ ನಿರ್ಧಾರದಿಂದ ಪಾಕಿಸ್ತಾನದಲ್ಲೀಗ ಜಲಕ್ಷಾಮವೇ ಉಂಟಾಗಿದೆ. ಪಾಕಿಸ್ತಾನದಲ್ಲಿ ಮುಂಗಾರು ಬಿತ್ತನೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ರೈತರು ಅಕ್ಷರಶಃ ನೀರಿಲ್ಲದೆ ಕಂಗಾಲಾಗಿದ್ದಾರೆ. ಪಾಕಿಸ್ತಾನದ ಜಲಕ್ಷಾಮದ ಬಗ್ಗೆ ಖುದ್ದು ಪ್ರಧಾನಿ ಶಹಬಾಜ್ ಶರೀಫ್ ಬಹಿರಂಗವಾಗಿಯೇ ಕಳವಳ ವ್ಯಕ್ತಪಡಿಸಿದ್ರು. ಪಾಕಿಸ್ತಾನದ ಎರಡು ಜಲಾಶಯಕ್ಕೆ ಬರುವ ನೀರಿನಲ್ಲಿ 21%ರಷ್ಟು ಕೊರತೆಯಾಗಿದ್ರೆ ಜಲಾಶಯದಲ್ಲಿ ಸಂಗ್ರಹಣೆಯಾಗುವ ನೀರಿನಲ್ಲಿ 50%ರಷ್ಟು ಕುಸಿತವಾಗಿದೆ. ಮಂಗ್ಲಾ ಮತ್ತು ತರಬೇಲ್ಲಾ ಜಲಾಶಯಗಳಲ್ಲಿನ ನೀರಿನ ಕೊರತೆಯಿಂದಾಗಿ ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯದ ಜನರಿಗೆ ತೀವ್ರ ನೀರಿನ ಕ್ಷಾಮ ಉಂಟಾಗುವಂತೆ ಮಾಡಿದೆ. ಇಂದು ನೀರಿಗೆ ಹಾಹಾಕಾರ, ಮುಂದೆ ಪಾಕ್ಗೆ ಪ್ರವಾಹದ ಭೀತಿ. ಸಿಂಧೂ ನದಿ ಜಲಾನಯನ ಪ್ರದೇಶಗಳಲ್ಲಿ ಮಂಗ್ಲಾ ಅಣೆಕಟ್ಟು ಹಾಗೂ ತರಬೇಲಾ ಅಣೆಕಟ್ಟು ನಿರ್ಮಾಣ ಮಾಡಲಾಗಿದೆ. ಈ ಎರಡು ಅಣೆಕಟ್ಟುಗಳಲ್ಲಿ ನೀರಿನ ಅಭಾವವಿದೆ. ಪಾಕಿಸ್ತಾನದಲ್ಲಿ ಹರಿಯುವ ಸಿಂಧೂ ಸೇರಿದಂತೆ ಬಹುತೇಕ ನದಿಗಳ ಹುಟ್ಟು ಭಾರತದಲ್ಲೇ. ಒಂದೊಮ್ಮೆ ಮಳೆಗಾಲದಲ್ಲಿ ಭಾರತ ಪಾಕಿಸ್ತಾನಕ್ಕೆ ಮಾಹಿತಿ ನೀಡದೆ ನೀರನ್ನ ಹರಿಬಿಟ್ರೆ ಪಾಕಿಸ್ತಾನದಲ್ಲಿ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಪ್ರವಾಹ ಉಂಟಾಗೋದು ಖಚಿತ. ಪಾಕಿಸ್ತಾನದಲ್ಲಿ ಪ್ರವಾಹ ಉಂಟಾಗುವ ಕುರಿತು ಈಗಾಗಲೇ ಪಾಕಿಸ್ತಾನದ ಅಧಿಕಾರಿಗಳು ಕಳವಳ ವ್ಯಕ್ತಪಡಿಸಿದ್ದಾರೆ.
ಏನಿದು ಸಿಂಧು ನದಿ ನೀರು ಹಂಚಿಕೆ ಒಪ್ಪಂದ? ಹಿಮಾಲಯದಲ್ಲಿ ಹುಟ್ಟಿ ಭಾರತದಲ್ಲಿ ಹರಿದು ಪಾಕಿಸ್ತಾನದ ಮೂಲಕ ಸಮುದ್ರ ಸೇರುವ ಸಿಂಧೂ ನದಿ ಮತ್ತು ಅದರ ಜಲಾನಯನ ವ್ಯಾಪ್ತಿಗೆ ಒಳಪಡುವ ಝೇಲಂ, ಜನಾಬ್, ರಾವಿ, ಬಿಯಾಸ್ ಮತ್ತು ಸಟ್ಲೇಜ್ ನದಿಗಳ ನೀರನ್ನ ಹಂಚಿಕೊಳ್ಳೋದಕ್ಕೆ 1960ರಲ್ಲಿ ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ಆಗಿತ್ತು. ಸಿಂಧೂ ನದಿ ನೀರನ್ನ ಹಂಚಿಕೆ ಮಾಡಿಕೊಳ್ಳುವ ಕುರಿತು ಅಂದಿನ ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತು ಪಾಕಿಸ್ತಾನದ ಅಧ್ಯಕ್ಷ ಆಯೂಬ್ ಖಾನ್ ಒಪ್ಪಂದ ಪತ್ರಕ್ಕೆ ಸಹಿ ಹಾಕಿದ್ರು. ಈ ಒಪ್ಪಂದದಿಂದ ಭಾರತಕ್ಕೆ ಸ್ವಲ್ಪವೂ ಲಾಭವಿಲ್ಲ. ಆದರೆ ಪಾಕಿಸ್ತಾನಿಯರಿಗೆ ಈ ಸಿಂಧೂ ನದಿ ನೀರು ಜೀವ ಸೆಲೆಯಾಗಿದೆ. ಸಿಂಧು ನದಿಯ ಲಾಭವನ್ನ ಇರುವವರೆಗೂ ಅತಿ ಹೆಚ್ಚು ಪಡೆದುಕೊಳ್ಳುತ್ತಾ ಇದ್ದಿದ್ದು ಪಾಕಿಸ್ತಾನ. ಸಿಂಧು ನದಿ ಪಂಜಾಬ್, ಸಿಂಧ್ ಬಯಲು ಪ್ರದೇಶಗಳಿಗೆ ಪ್ರಮುಖ ಜಲಸಂಪನ್ಮೂಲದ ಆಧಾರವಾಗಿದೆ. ಪಾಕಿಸ್ತಾನದಲ್ಲಿ ಕೃಷಿ ಮತ್ತು ಆಹಾರ ಉತ್ಪಾದನೆಯ ಬೆನ್ನೆಲುಬು ಅನಿಸಿಕೊಂಡಿದೆ. ಸಿಂಧು ಜಲಾನಯನ ಪ್ರದೇಶದಲ್ಲಿ ಮಾಂಗ್ಲಾ ಮತ್ತು ತರಬೇಲ್ಲಾ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಲಾಗಿದೆ. ಮುಸ್ಲಿಮರ ಓಲೈಕೆಗಾಗಿ ಅಂದಿನ ಸರ್ಕಾರ ಪಾಕಿಸ್ತಾನಕ್ಕೆ ಸಿಂಧು ನದಿ ನೀರನ್ನ ಹಂಚಿಕೆ ಮಾಡೋ ಮೂಲಕ ಧಾರಾಳತನ ಮೆರೆದಿತ್ತು. ಬ್ರಹ್ಮಪುತ್ರ ವಿವಾದ ಕೆಣಕಿ ಕೆಟ್ಟ ಪಾಕಿಸ್ತಾನ. ಸಿಂಧು ನದಿ ನೀರನ್ನ ಬಂದ್ ಮಾಡಿರುವ ಭಾರತದ ವಿರುದ್ಧ ಪಾಕಿಸ್ತಾನ ಕತ್ತಿ ಮಸೆತಿದೆ. ನೀವು ಸಿಂಧು ನದಿ ನೀರನ್ನ ರದ್ದು ಮಾಡದಂತೆ ಚೀನಾ ಬ್ರಹ್ಮಪುತ್ರ ನದಿ ನೀರನ್ನ ಬಂದ್ ಮಾಡಿದ್ರೆ ಏನ್ ಮಾಡ್ತೀರಿ ಅನ್ನೋ ಮೂಲಕ ಪಾಕಿಸ್ತಾನದ ಪ್ರಧಾನಿ ಬ್ರಹ್ಮಪುತ್ರ ನದಿ ವಿವಾದವನ್ನ ಕೆಣಕಿದ್ರು. ಪಾಕಿಸ್ತಾನದ ಪ್ರಶ್ನೆಗೆ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ್ ಬಿಸ್ವಾ ಶರ್ಮಾ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಹೇಮಂತ್ ಬಿಸ್ವಾ ಶರ್ಮಾ ಹೇಳಿಕೆಗೆ ಪಾಕಿಸ್ತಾನ ಈಗ ಕೈ ಕೈ ಹಿಸುಕಿಕೊಳ್ಳುತ್ತಿದೆ. ಬ್ರಹ್ಮಪುತ್ರ ನದಿ ಭಾರತದ ಜೀವನದಿ. ಬ್ರಹ್ಮಪುತ್ರ ನದಿ ಭಾರತದ ಹಕ್ಕು. ಇದನ್ನ ಕಸಿಯಲು ವಿಶ್ವದ ಯಾವ ರಾಷ್ಟ್ರದಿಂದಲೂ ಸಾಧ್ಯವಿಲ್ಲ. ಅಷ್ಟೇ ಯಾಕೆ, ಬ್ರಹ್ಮಪುತ್ರ ನದಿ ನೀರನ್ನ ನಿರ್ಬಂಧಿಸಲು ಸ್ವತಃ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ ಅಂತಂದಿದ್ದಾರೆ. ಬ್ರಹ್ಮಪುತ್ರ ನದಿ ವಿಚಾರವಾಗಿ ಚೀನಾ ಎಂದಿಗೂ ಮಾತನಾಡಿಲ್ಲ. ಮಾತನಾಡಿದ್ರೆ ಭಾರತ ತಕ್ಕ ಪಾಠ ಕಲಿಸೋದಂತೂ ಸತ್ಯ. ಹೀಗಾಗಿ ಬ್ರಹ್ಮಪುತ್ರ ನದಿ ನೀರಿನ ರಗಳೆ ನಿಮಗೆ ಬೇಡ ಅಂತ ಪಾಕಿಸ್ತಾನದ ಪ್ರಧಾನಿಗೆ ಟಾಂಗ್ ಕೊಟ್ಟಿದ್ದಾರೆ. ಬ್ರಹ್ಮಪುತ್ರ ನದಿ ಮಳೆಯಾಶ್ರಿತ ನದಿ ಅನಿಸ್ಕೊಂಡಿದೆ. ಭಾರತದ ಟಿಬೆಟ್ ಮುಂತಾದ ಪ್ರದೇಶಗಳಲ್ಲಿ ಸುರಿಯುವ ಮಳೆಯಿಂದಲೇ ಬ್ರಹ್ಮಪುತ್ರ ನದಿಯ ಹರಿವು ವೇಗವನ್ನ ಪಡೆಯುತ್ತಿದೆ. ಬ್ರಹ್ಮಪುತ್ರ ನದಿಗೆ ಸಂಬಂಧಿಸಿದಂತೆ ಜಲವಿಜ್ಞಾನದ ದತ್ತಾಂಶಗಳನ್ನ ಹೇಮಂತ್ ಬಿಸ್ವ ಶರ್ಮಾ ಉಲ್ಲೇಖಿಸಿದ್ದಾರೆ.
ಸೈಲೆಂಟ್ ಆಗಿದ್ದ ಭಾರತವನ್ನ ಕೆಣಕಿದ ತಪ್ಪಿಗೆ ಪಾಕಿಸ್ತಾನ ಇದೀಗ ಕೈ ಕೈ ಹಿಸುಕಿಕೊಳ್ಳುತ್ತಿದೆ. ತಾನು ಮಾಡಿದ ತಪ್ಪಿಗೆ ಇಂದು ಪಾಕಿಸ್ತಾನ ಶಿಕ್ಷೆ ಅನುಭವಿಸುತ್ತಿದೆ. ಭಾರತದ ವಿರುದ್ಧ ತಿರುಗಿ ಬಿದ್ರೆ ಜನ ನಮ್ಮ ಬೆಂಬಲಕ್ಕೆ ನಿಲ್ತಾರೆ ಅಂತ ಪಾಕಿಸ್ತಾನದ ಜನಪ್ರತಿನಿಧಿಗಳು ಭಾವಿಸಿದ್ರು. ಆದ್ರೆ ಈಗ ಪಾಕಿಸ್ತಾನಿಯರೇ ಪಾಕಿಸ್ತಾನದ ಸರ್ಕಾರದ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಪಾಕಿಸ್ತಾನ ನೀರು ಕುಡಿಯಬೇಕಾದ್ರೆ ಪಿಒಕೆಯನ್ನ ಭಾರತದ ಸುಪರ್ದಿಗೆ ಒಪ್ಪಿಸಲೇಬೇಕು. ಅಷ್ಟೇ ಅಲ್ಲ, ಉಗ್ರರನ್ನ ಸಂಪೂರ್ಣವಾಗಿ ದಮನಗೊಳಿಸಬೇಕು. ಇದೀಗ ಪಾಕಿಸ್ತಾನಕ್ಕೆ ಭಾರತದ ಮುಂದೆ ಮಂಡಿ ಊರದೆ ಬೇರೆ ದಾರಿ ಇಲ್ಲ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.